ಸ್ಪರ್ಧಾರ್ಥಿಗಳಿಗೆ Small Information Kannadiga YouTube channel ಕಡೆಯಿಂದ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಕ್ರೂಟ್ಮೆಂಟ್ ಆಗಬಹುದಾದಂಥ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ಅತಿ ಶೀಘ್ರದಲ್ಲಿ ಮೂರು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತದೆ. ಅದೇ ರೀತಿ ನಾಲ್ಕು ಸಾವಿರಕ್ಕಿಂತ ಆರುನೂರಕ್ಕಿಂತ ಅಧಿಕ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳನ್ನು ಸಹಿತ ಭರ್ತಿ ಮಾಡಲಾಗುತ್ತದೆ. ಇದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಕ್ರೂಟ್ಮೆಂಟ್ ಆಗಬಹುದಾದಂಥ ಹುದ್ದೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಅದೇ ರೀತಿ ಜಿಲ್ಲೆವಾರು ಯಾವ ರೀತಿ ಹುದ್ದೆಗಳನ್ನು ವರ್ಗೀಕರಣ ಮಾಡಲಾಗಿದೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಕ್ರೂಟ್ಮೆಂಟ್ ಆಗಬಹುದಾದ ಸಂಭವನೀಯ ಜಿಲ್ಲೆಗಳ ಒಂದು police constable, civil police constable ಹುದ್ದೆಗಳ ಒಂದು ಪಟ್ಟಿಯಾಗಿರುತ್ತದೆ. ಇಲ್ಲಿ ನೀವು ಗಮನಿಸಬಹುದು, ಬೆಂಗಳೂರು ಸಿಟಿಗೆ ಎರಡು ಸಾವಿರದ ಎರಡುನೂರ ಮೂವತ್ತೈದು ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಇಲ್ಲಿ ನೋಡಬಹುದು ನೀವು, ಎರಡು ಸಾವಿರದ ಎರಡುನೂರ ಮೂವತ್ತೈದು ಹುದ್ದೆಗಳನ್ನು ಬೆಂಗಳೂರು ಸಿಟಿಗೆ ಮೀಸಲಿಡಲಾಗಿದೆ. ಅದೇ ರೀತಿ ಮೈಸೂರು ಸಿಟಿಯನ್ನು ನೋಡ್ತಾ ಹೋದರೆ ಎಪ್ಪತ್ತು ಹುದ್ದೆಗಳನ್ನು ಮೈಸೂರು ಸಿಟಿಗೆ ಮೀಸಲಿಡಲಾಗಿದೆ. ಹುಬ್ಳಿ ಧಾರವಾಡಗೆ ಎಪ್ಪತ್ತೈದು, ಅದೇ ರೀತಿ ಮಂಗಳೂರು ಸಿಟಿಗೆ ನೂರ ಇಪ್ಪತ್ತೈದು ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಉಳಿದಂತೆ ನಾವು ಬೆಳಗಾವಿ ಮತ್ತು ಕಲಬುರಗಿಗೆ ಯಾವುದೇ ರೀತಿಯ ಸೀಟನ್ನು ಹಂಚಿಕೆ ಮಾಡಲಾಗಿರುವುದಿಲ್ಲ. ಅದೇ ರೀತಿ ಇಲ್ಲಿ ಗಮನಿಸಬಹುದು, ತುಮಕೂರು, ಕೋಲಾರ, ಕೆ ಜಿ ಎಫ್ಗೆ ಐವತ್ತು ಐವತ್ತು ಸೀಟನ್ನು ಮೀಸಲಿಡಲಾಗಿದೆ. ಅದೇ ರೀತಿ ಮೈಸೂರು ಡಿಸ್ಟಿಕ್ಗೆ ಅರವತ್ತು ಸೀಟನ್ನು ಮೀಸಲಿಡಲಾಗಿದೆ ಸ್ನೇಹಿತರೆ. ಹಾಸನಕ್ಕೆ ಐವತ್ತು, ಕೊಡಗು ಐವತ್ತು, ಮಂಡ್ಯ ಐವತ್ತು, ದಾವಣಗೆರೆ ಐವತ್ತು, ಈ ರೀತಿ ವರ್ಗೀಕರಣ ಇಲ್ಲಿ ಮಾಡಲಾಗಿದೆ. ಸಂಪೂರ್ಣವಾಗಿ ಒಟ್ಟು ಹುದ್ದೆಗಳನ್ನು ನಾವು ನೋಡ್ತಾ ಹೋದರೆ ಇಲ್ಲಿ ನೀವು ನೋಡಬಹುದು, ಮೂರು ಸಾವಿರದ ಐದುನೂರು ಹುದ್ದೆಗಳನ್ನು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿದೆ ಸ್ನೇಹಿತರೆ. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆದಿದ್ದು, ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಸಹಿತ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲಾಗುತ್ತದೆ. ಅದೇ ರೀತಿ ನಾಲ್ಕು ಸಾವಿರಕ್ಕೆ ನಾಲ್ಕು ಸಾವಿರದ ಆರುನೂರಕ್ಕಿಂತ ಅಧಿಕ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳನ್ನು ಭರ್ತಿ ಮಾಡುತ್ತಾರೆ. ಅದೇ ರೀತಿ ಎರಡು ಸಾವಿರದ ನಾಲ್ಕುನೂರು ಕೆ ಎಸ್ ಆರ್ ಪಿ ಹುದ್ದೆ, Karnataka State Reserve Police K S R P ಹುದ್ದೆಗಳನ್ನು ಸಹಿತ ರಿಕ್ರೂಟ್ಮೆಂಟ್ ಮಾಡಲಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದಾರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ಲ ರಿಕ್ರೂಟ್ಮೆಂಟ್ಗಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗುವ ಸಂಭಾವನೆ ಇದೆ. ಅದಕ್ಕೆ ಯಾರೆಲ್ಲ ಧಾರವಾಡ, ಬೆಂಗಳೂರು, ಬಿಜಾಪುರ್ನಲ್ಲಿ ಸ್ಟಡಿಯನ್ನು ಮಾಡ್ತಾ ಇದ್ದೀರಾ, ಕಂಟಿನ್ಯೂಸ್ ಆಗಿ ಸ್ಟಡಿಯನ್ನು ಮಾಡಿ ಮತ್ತು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಸಹಿತ ಇರುತ್ತೆ. ಅತಿ ಶೀಘ್ರದಲ್ಲಿ ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.